ಎಲ್ಲರಿಗೂ ಒಂದು ಉತ್ತರ ಕೊಡಬೇಕು. ನಾವಿಬ್ರು ಅಷ್ಟು ಮಾತಾಡ್ತಾ ಇರ್ಲಿಲ್ಲ. ಬಿಗ್ ಬಾಸ್ ಮನೇಲಿ ಇದ್ರೆ ಆ ಥರ ನಾವು ಇರ್ಬೇಕಲ್ವಾ, ತೋರ್ಸ್ಬೇಕಲ್ವಾ, ಆಟಿಟ್ಯೂಡ್ ತೋರಿಸ್ಬೇಕು, ಇಲ್ಲಾಂದ್ರೆ ಏನಾದ್ರೂ ಹೇಳ್ಬೇಕಲ್ವಾ.
ಹೌದು
ಸೊ ಅದ್ರಿಂದಾನೇ ಶೋ ಕೊಟ್ಟಿರೋದು. ಬರೀ 2 ವರ್ಷ ಬೆಂಗಳೂರಿಗೆ ಬಂದಿರೋದು. ಸೊ ಆವಾಗಿಂದ ಇವಾಗ ತನಕ ನಾನು ಕನ್ನಡ ಕಲ್ತಿದ್ದೀನಿ ಅಂಡ್ ಕಲಿತಾ ಇದ್ದೀನಿ.
ಮೇಡಮ್, ಕನ್ನಡ ಎಷ್ಟು ಕಲ್ತಿದ್ದೀರಾ ಅಂತ ಈಗ?
ನೀವೇ ಹೇಳ್ಬೇಕು.
ಅಲ್ಲ, ನಿಮ್ಗೆ ಕಂಫರ್ಟಬಲ್ ಹೆಂಗಿದೆ ಕನ್ನಡದ ಬಗ್ಗೆ? ಸೊ ಹೆಂಗ್ ಕಲಿತಾ ಇದ್ದೀರಾ, ಹೆಂಗ್ ಇದ್ ಮಾಡ್ತಾ ಇದ್ದೀರಾ ಅಂತ?
ಸೊ ನನ್ನ ಪ್ರಕಾರ ಲೈಕ್ ನಾನು ಕನ್ನಡ ಇನ್ನೂ ಕಲಿತಾ ಇದ್ದೀನಿ, ಪರ್ಫೆಕ್ಟ್ ಆಗಿಲ್ಲ ಅಂತ ನನ್ಗೆ ಗೊತ್ತು. ನನ್ನ ಆಕ್ಸೆಂಟು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತ ನನಗೆ ಗೊತ್ತು. ಬಟ್ 2 ವರ್ಷ, ಬರೀ 2 ವರ್ಷ ಬೆಂಗಳೂರಿಗೆ ಬಂದಿರೋದು. ಸೊ ಆವಾಗಿಂದ ಇವಾಗ ತನಕ ನಾನು ಕನ್ನಡ ಕಲ್ತಿದ್ದೀನಿ ಆ್ಯಂಡ್ ಕಲಿತಾ ಇದ್ದೀನಿ. ಆ್ಯಂಡ್ I think ನನ್ ಕನ್ನಡ ಇನ್ನೂ ಇಂಪ್ರೂವ್ ಆಗಿರೋದು ಬಿಗ್ ಬಾಸ್ ಮನೇಲಿ ಇರುವಾಗ, ಜಾಸ್ತಿ ಜನಗಳ ಜೊತೆ ಮಾತಾಡೋದು ಕನ್ನಡಲ್ಲಿ. ಮತ್ತೆ ನಾನು ಯಾವಾಗಲೂ ನನ್ನ ಪರ್ಪಸ್ ಆಗಿ ಎಲ್ಲರ ಜೊತೆ ಕನ್ನಡಲ್ಲೇ ಮಾತಾಡ್ಬೇಕಂತ ನಾನು ಪ್ರಯತ್ನ ಪಡ್ತೀನಿ. ಆ್ಯಂಡ್ ಸೊ ಇಂಪ್ರೂವ್ ಆಗ್ತಾ ಇದ್ದೀನಿ ಅಂತ ಅನ್ಸುತ್ತೆ. ಆ್ಯಂಡ್ ಸ್ವಲ್ಪ ಇಂಪ್ರೂವ್ ಆಗಿದೆ. Let's see.
Okay,
Next rap ಯಾವಾಗ ಪ್ಲಾನ್ ಇದೆ madam? Next song?
Next up next week.
next week.
ಇಡೀ ಕನ್ನಡ ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಅವ್ರನ್ನೆಲ್ಲ ಸೇರಿ ಒಟ್ಟಿಗೆ ಮಾಡೋ ಪ್ಲಾನ್ ಏನಾದ್ರು ಇದೆಯಾ ಮೇಡಮ್?
ಹೌದು, ಅದು ಪ್ಲಾನ್ಸ್ ಇದೆ. ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ನ ಸೇರಿ ಮತ್ತೆ ಇನ್ನು ಎಲ್ಲರಿಗೂ ಒಂದು ಉತ್ತರ ಕೊಡಬೇಕು. ಅದು ಒಂದು ರ್ಯಾಪ್ ಸಾಂಗ್ ಬರ್ತಾ ಇದೆ. ಸೊ ರ್ಯಾಪ್ ಅಂದ್ರೆ ರಿಬೆಲಿಯಸ್ ಅಲ್ವಾ? ನಾನ್ ರಿಬೆಲಿಯಸ್ ಬೈ ನೇಚರ್, ಬಂದೇ ಬರುತ್ತೆ.
ಮೇಡಮ್, ಮೈಕಲ್ ಅವ್ರಿಗೋಸ್ಕರ ಒಂದು ಸಾಂಗ್ ಮಾಡ್ತೀನಿ ಅಂತ ಹೇಳಿದ್ರಿ ನೀವು ಬಿಗ್ ಬಾಸ್ ನಲ್ಲಿ. ಸೊ ಏನಾದ್ರು ಮಾಡ್ತೀರಾ ಹೇಗೆ?
ಹೌದು, ಆ ಹಾಡು ಆಗೋಗಿದೆ, ಈಗ ರೆಡಿ ಆಗಿದೆ, ಅದು ಬರ್ತೀವಿ.
Okay, super. Madam, ನಿಮ್ದು ಪ್ರತಾಪ್ ಅವ್ರದ್ದು ಫ್ರೆಂಡ್ಶಿಪ್ ಹೆಂಗಿತ್ತು ಅಂತ ಮೇಡಮ್? ಅಲ್ಲಿ ಯಾಕೆ ಅವ್ರನ್ನ ಕಂಡ್ರೆ ನೀವು ಒಂಥರ ಸಿಡಿ ಕೋಪ ಇದ್ ಮಾಡ್ಕೊಂತೀರಾ, ಅವ್ರ ಬಗ್ಗೆ ಏನಾದ್ರೂ ಒಂದು ಕಾಂಟ್ರವರ್ಸಿ ತರ ಇದ್ ಮಾಡ್ತಿದ್ರಾ? ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ, ಸಿ, ಏನೋ ಕಾಂಟ್ರವರ್ಸಿ ತರ ಇರ್ಲಿಲ್ಲ. ಸೊ ಯಾವ ತರ ಇತ್ತಂದ್ರೆ, ನಾನು ಬಿಗ್ ಬಾಸ್ ನಲ್ಲಿ ಇರುವಾಗ ನಾವಿಬ್ರು ಅಷ್ಟು ಮಾತಾಡ್ತಾ ಇರ್ಲಿಲ್ಲ. ಸೊ ಅದು ಏನ್ ಮಾತಾಡೋದು, ನಾವಿಬ್ರು ಯಾವಾಗ್ಲೂ ಯೋಚನೆ ಮಾಡ್ತಾ ಇದ್ವಿ, ಓಕೆ ಏನ್ ಮಾತಾಡೋದು, ಓಕೆ ಸೊ ನಾವು ಇಬ್ರು ಟ್ರಾವೆಲ್ ಮಾಡಿದೀವಿ, ಅದ್ರ ಬಗ್ಗೆ ಮಾತಾಡೋಣ. ಸೊ ಅದೆಲ್ಲ ನಾವು ಮಾತಾಡ್ತಾ ಇದ್ವಿ. ಸೊ ಏನು ಆ ಥರ ಲೈಕ್ ಓಕೆ ಕೋಪ ಆ ಥರ ಏನೂ ಇಲ್ಲ ನನಗೆ ಅವ್ರ ಮೇಲೆ. So like I said, Bigg Boss ಮನೇಲಿ ಇದ್ರೆ ಆ ಥರ ನಾವು ಇರ್ಬೇಕಲ್ವಾ, ತೋರ್ಸ್ಬೇಕಲ್ವಾ, ಆಟಿಟ್ಯೂಡ್ ತೋರಿಸ್ಬೇಕು, ಇಲ್ಲಾಂದ್ರೆ ಏನಾದ್ರೂ ಹೇಳ್ಬೇಕಲ್ವಾ.
ಹೌದು.
ಸೊ ಅದ್ರಿಂದಾನೇ ಶೋ ಕೊಟ್ಟಿರೋದು.